ಟೈಮ್ಸ್ ಆಫ್ ANP ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಹಿಂದುಳಿದ ವರ್ಗಗಳಿಗೆ ಮೋಸ ಮಾಡಿದೆ ಜಿಲ್ಲಾಡಳಿತ. ಸೋಮವಾರದವರೆಗೆ ಆಟೋ ಚಾಲಕರಿಗೆ ಪರ್ಯಾಯ ವ್ಯವಸ್ಥೆ ಮಾಡದಿದ್ದರೆ ಬಸ್ ಸ್ಟ್ಯಾಂಡ್ ಒಳಗೆ ಆಟೋಗಳನ್ನು ನಿಲ್ಲಿಸುವುದಾಗಿ ಎಚ್ಚರಿಕೆ ನೀಡಿದ ಸಂಘದ ಅಧ್ಯಕ್ಷರಾದ ಪ್ರತಾಪ್. ತುಮಕೂರಿನಲ್ಲಿ ಹೊಸದಾಗಿ ನಿರ್ಮಾಣವಾಗಿರುವ ದೇವರಾಜ್ ಅರಸ್ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಇಂದು ಲೋಕಾರ್ಪಣೆ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಕೆಎನ್ ರಾಜಣ್ಣ, ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ಕೆಎಸ್ಆರ್ಟಿಸಿ ಅಧ್ಯಕ್ಷರಾದ ಎಸ್ಆರ್ ಶ್ರೀನಿವಾಸ್ ಹಾಗೂ ಮಹಾನಗರ ಪಾಲಿಕೆ ಆಯುಕ್ತರಾದ ಅಸ್ವೀಜ, ಸಿಇಒ ಪ್ರಭು ಹಾಗೂ ಕೆಎಸ್ಆರ್ಟಿಸಿ ಜಿಲ್ಲಾಧಿಕಾರಿಗಳು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಆಟೋ ಮಾಲೀಕ ಹಾಗೂ ಸಂಘದ ಅಧ್ಯಕ್ಷರಾದ ಪ್ರತಾಪ್ ರವರು ಮಾತನಾಡಿ, ಹಲವು ಬಾರಿ ಬಸ್ ನಿಲ್ದಾಣ ಬಳಿ ಆಟೋ ನಿಲ್ದಾಣ ಮಾಡಿಕೊಡಬೇಕೆಂದು ಹೇಳಿದ್ದೆವು. ಆಗ ಆಟೋ ನಿಲ್ದಾಣವನ್ನು ಮಾಡಿಕೊಡುತ್ತೇವೆ ಎಂದು ಹೇಳಿ ಈಗ ಆಟೋ ನಿಲ್ದಾಣ ಮಾಡಿಕೊಡದೆ ನಮಗೆ ಅನ್ಯಾಯ ಮಾಡಿದ್ದಾರೆ. ಹಿಂದುಳಿದ ವರ್ಗಗಳಿಗೆ ಮೋಸ ಮಾಡಿದೆ ಜಿಲ್ಲಾಡಳಿತ. ನಮಗೆ ಆಟೋ ನಿಲ್ಲಿಸಿಕೊಳ್ಳಲು ಜಾಗ ಮಾಡಿಕೊಡಬೇಕು ಹಾಗೂ ಈ ಆಟೋವನ್ನು ಮೆಚ್ಚಿಕೊಂಡು ಸುಮಾರು 3-4 ಸಾವಿರ ಜನ ಜೀವನ ಸಾಗಿಸುತ್ತಿದ್ದಾರೆ. ಅವರೆಲ್ಲರೂ ಬೀದಿಗೆ ಬರುವಂತಾಗುತ್ತದೆ ಎಂದು ಮಾನ್ಯ ಶಾಸಕರಾದ ಎಸ್ಆರ್ ಶ್ರೀನಿವಾಸ್ ಅವರಿಗೆ ಮನವಿ ಮಾಡಿದರು. ಮನವಿಗೆ ಒಪ್ಪಿದ ಎಸ್ಆರ್ ಶ್ರೀನಿವಾಸ್ ಅವರು ಇಂಜಿನಿಯರ್ ಜೊತೆ ಮಾತನಾಡಿ ಎಸ್ಟಿಮೇಟ್ ಮಾಡುವ ಮುಖಾಂತರ ಜಾಗ ಕೊಡಿಸುತ್ತೇನೆ ಎಂದು ಎಸ್ಆರ್ ಶ್ರೀನಿವಾಸ್ ಅವರು ಭರವಸೆ ನೀಡಿದರು. ವರದಿ ಎಎನ್ಪಿ ತುಮಕೂರು.
ಸರ್, ತುಮಕೂರು ಜಿಲ್ಲಾಡಳಿತ ಇವತ್ತೇನು ಹಿಂದುಳಿದ ವರ್ಗದ ನಾಯಕ ದೇವರಾಜ್ ಅರಸುರವರ ಹೆಸರಿನಲ್ಲಿ KSRTC bus ನಿಲ್ದಾಣ ಲೋಕಾರ್ಪಣೆ ಆಗ್ತಾ ಇದೆ. ಇಲ್ಲಿ ಹಿಂದುಳಿದ ವರ್ಗಗಳಿಗೆ ಮೋಸ ಮಾಡಿದೆ ಈ ಜಿಲ್ಲಾಡಳಿತ. ಆಟೋ ಓಡಿಸ್ತಕ್ಕಂಥವ್ರು ಇಲ್ಲಿ ಯಾರೂ ಶ್ರೀಮಂತರಿಲ್ಲ ಸರ್, ಎಲ್ಲ ಶೋಷಿತ ವರ್ಗದವ್ರು ಇದ್ದಾರೆ, ದಲಿತರು ಇದ್ದಾರೆ, ಬಡವರು ಇದ್ದಾರೆ, ಆಮೇಲೆ ನಿರುದ್ಯೋಗಿಗಳು, ವಿದ್ಯಾವಂತ ನಿರುದ್ಯೋಗಿಗಳು ಬದುಕು ಕಟ್ಕೊಳಕ್ಕೆ ಅಂತ ಆಟೋ ತಗೊಂಡ್ ಬರ್ತಾರೆ. ಆಟೋ ಸ್ಟ್ಯಾಂಡೇ ಇಲ್ಲಿ ಇಲ್ಲ ಅಂದ್ರೆ ನಾವು ಆಟೋ ನಿಲ್ದಾಣದಲ್ಲಿ ಎಲ್ಲಿ ನಿಲ್ಲಿಸ್ಕೋಬೇಕು, ಬಾಡಿಗೆ ಎಲ್ಲಿ ಮಾಡ್ಬೇಕು ಹೇಳಿ ಸರ್? ಈಗ ಇಡೀ ಜನ, ಇಡೀ ರಾಜ್ಯದ ಉದ್ದಗಲಕ್ಕೂ ದೇಶದ ವಿದೇಶಗಳಿಂದ ಪ್ರಯಾಣಿಕರು ಬಂದ್ರೆ ಇಲ್ಲೇ ಇಳಿಯೋದು. ಅವ್ರನ್ನ ಅವ್ರ ಮನೆಗೆ ಕರ್ಕೊಂಡು ಹೋಗಕ್ಕೋ, ಅವ್ರು ಹೇಳಿದ ಜಾಗಕ್ಕೆ ಕರ್ಕೊಂಡು ಹೋಗಕ್ಕೋ ಆಟೋದವ್ರು ಬೇಕೇ ಬೇಕು. ಜಿಲ್ಲಾಡಳಿತ ಅಲ್ಲಿ ಅಥವಾ ಸರ್ಕಾರ ಅಲ್ಲಿ ಅವ್ರಿಗೆ ನೀವು ಸಪ್ರೇಟ್ ವೆಹಿಕಲ್ ಮಾಡಿ ಕೊಟ್ಟಿರೋದಿಲ್ಲ, ನಾವೇ ಅವ್ರ ಸರ್ವಿಸ್ ಕೊಡಬೇಕು. ನಮ್ಗೆ ಅಲ್ಲಿ ಜಾಗ ಇಲ್ಲ ಅಂದ್ರೆ ಮತ್ತೆ ಆಟೋದವ್ರನ್ನ ಹುಡುಕೊಂಡು ಆ ಜನ ಎಲ್ಲಿ ಹೋಗ್ತಾರೆ? ಆ ಜನಗಳಿಗೆ ಸರ್ವಿಸ್ ನಾವೆಲ್ಲಿಂದ ಕೊಡಕ್ಕಾಗತ್ತೆ?
ಸರ್, ಇವಾಗ ಅಧ್ಯಕ್ಷ ಹತ್ರ ಮಾತಾಡಿದ್ರಿ, KSRTC department Vasanna ಹತ್ರ ಏನು ಹೇಳಿದ್ರು ಅವರು?
ಹೌದು ಹೌದು, ಅವ್ರೇನ್ ಹೇಳಿದ್ರಿಲ್ಲ, ಇದು ಮೊದಲೇ ಪ್ಲಾನ್ ಮಾಡ್ಬೇಕಾಯ್ತು, ನಮ್ ಗಮನಕ್ಕೂ ಬಂದಿಲ್ಲ, ನೀವೇನ್ ಮಾಡ್ತಿದ್ರಿ ಅಂತ ಪಾಪ ಅವ್ರು ನಮ್ಮನ್ನೇ ಕೇಳಿದ್ರು. ಬಟ್ ಇಲ್ಲಿ ಸುಮಾರು ಜನ ಇದ್ರು, ನಾವೆಲ್ಲ ಬೆಂಗಳೂರಿನಲ್ಲೇ ಇರೋದೀಗ. ಹಂಗಾಗಿ ಯಾರೋ ಫೋನ್ ಮಾಡೋ ಹೊತ್ತಿಗೆ ಬಂದ್ವಿ. ಈ ಭಾಗದಲ್ಲಿ ಸ್ವಲ್ಪ ಏನಾರು ವಿಸ್ತರಣೆ ಮಾಡಿ ಕನಿಷ್ಠ ಒಂದು 50 ಆಟೋ ನಿಂತ್ಕೊಳಕ್ಕೆ ಪ್ಲಾನ್ ಮಾಡೋಣ ಅಂತ ಹೇಳೋಗಿದ್ದಾರೆ. ಸೋಮವಾರ ತನಕ ಟೈಮ್ ಕೊಡ್ರಿ ಅಂತ ಹೇಳಿದಾರೆ ಸರ್.
ಸರ್, ನೀವು ಇದು ಗಮನಕ್ಕೇನು ತಂದಿಲ್ವಾ ಇಲ್ಲಿ ನಮಗೆ ಸ್ಟ್ಯಾಂಡ್ ಬೇಕು ಅಂತ?
ಸರ್, ನಾವು ಸ್ಟಾರ್ಟಿಂಗ್ ಅಲ್ಲೇ ಕೇಳಿದ್ವಿ, ಇದು ಹೊಡಿಬೇಕಾರೆ ನಮಗ್ ಬೊಗಳೆ ಬಿಟ್ಟಿದ್ ಹೆಂಗ್ ಗೊತ್ತಾ, ಹೈಟೆಕ್ ಆಟೋ ನಿಲ್ದಾಣ ಮಾಡ್ಕೊಡ್ತೀವಿ ರೀ, ಇಡೀ ರಾಜ್ಯದಲ್ಲೇ ಇಂಥ ಒಂದು ಬಸ್ ನಿಲ್ದಾಣ ಎಲ್ಲೂ ಇಲ್ಲ, ಇಂಥ ಬಸ್ ನಿಲ್ದಾಣದ ಮೇಲೆ ಮುಂದೆ ಒಂದು ಹೈಟೆಕ್ ಆಟೋ ನಿಲ್ದಾಣ ಮಾಡ್ಕೊಡ್ತೀವಿ ಅಂತ ಅವತ್ತಿದ್ದೆ ಎಲ್ಲ ಬೊಗಳೆ ಬಿಟ್ಟು ನಮ್ಗೆ ಆ ಮಿನಿಸ್ಟ್ರುಗಳೆಲ್ಲ.
ಹಾಂ
ಆಮೇಲೆ ಬಂದ್ ಮಿನಿಸ್ಟ್ರುಗಳೆಲ್ಲ ಹೊರಗಡೆಯವ್ರೆ, ಈಗಿರೋರು ನಮ್ಮವ್ರು ಇದಾರೆ, ಆಯ್ತಾ? ಬಂದವರೆಲ್ಲ ಬೇರೆ ಬೇರೆಯವರೇ. ಇಲ್ಲಿ ಮಿನಿಸ್ಟರ್ಗಳಿದ್ರು, ಸರಿಯಾಗಿ ಹೇಳಿದ್ರು, ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಏ ಆಗುತ್ತೆ ಬಿಡ್ರಪ್ಪ ಅಂತ ಹೇಳೋರು. ನಮ್ಮ ಆಟೋ ಹುಡುಗರನ್ನ ಕೇಳೋ, ಏ ಚೆನ್ನಾಗಿ ಮಾಡ್ತಾರೆ, ಉದ್ದಕ್ ಜಾಗ ಐತೆ ಅಂತ ಹೇಳಿರು. ಇವ್ರು ಉದ್ದುದ್ದಕ್ಕೆ ಹಿಂಗ್ ಮೂರು ನಾಮ ಇಕ್ತಾರೆ ಅಂತ ಗೊತ್ತಿರ್ಲಿಲ್ಲ.
ಇವಾಗ ಎಷ್ಟು ದಿವಸ ಕಾಲಾವಕಾಶ ಹೇಳಿದ್ದಾರೆ ಇವರು?
ಸರ್, ಸೋಮವಾರ ತನಕ ನೋಡ್ತೀವಿ ಸರ್. ಸೋಮವಾರದೊತ್ತಿಗೆ ನಮ್ಮ ಪರ್ಯಾಯ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ಆಟೋಗಳನ್ನ ಬಸ್ ಸ್ಟ್ಯಾಂಡ್ ಒಳಗಡೆ ನುಗ್ಗಿಸ್ತೀವಿ.
ಓಕೆ.
ಬಸ್ ಸ್ಟ್ಯಾಂಡ್ ಒಳಗಡೆ ನುಗ್ಗಿಸ್ತೀವಿ. ಏನ್ರಿ, ಇವತ್ತೆಲ್ಲ ಎಲ್ಲ ಮಾಹಿತಿ ಕೊಡ್ತೀವಿ ಪಾಪ. ಈಗ ಇವಾಗ ನಾಳೆ ಈಗ ನಮ್ಮ ಆಟೋದವ್ರಿಗೆ ಏನು ಗೊತ್ತಿಲ್ಲ ಪಾಪ, ಅವೆಲ್ಲ ಅಲ್ಲಿದ್ದಾವೆ. ಏ ಅಲ್ಲಿ ಪಾಪ ಅವ್ರ ಬಾಡಿಗೆ, ಅಯ್ಯೋ ನಾನು ಎಲ್ಲೂ ಒಂಚೂರು ಪಾಸ್ ಆದ್ರೆ ಬೇರೆಯವ್ರ ಬಾಡಿಗೆ ಹೋಗ್ತಾರೋ ಅಂತ ಅಷ್ಟು ಕಷ್ಟ ಇದೆ ಆಟೋದವ್ರದ್ದು. ಅವನು ಒಂದ್ ಬಾಡಿಗೆ ಸರ್ 1 ಅವರ್ ನಿಂತಿರ್ತಾನೆ ಸರ್. ಇಲ್ಲ ಅಂದ್ರೆ ಇಲ್ಲಿ ಬಂದು ಬೀದಿ ಮೇಲೆ ಪಾಪ ಒಬ್ಬೊಬ್ರನ್ನ ಇಬ್ಬಿಬ್ರನ್ನ ಹಾಕೊಂಡು 10 ರೂಪಾಯಿ 20 ರೂಪಾಯಿ ಇಸ್ಕೊಂಡು ಹೋಗ್ತಾರೆ ಸರ್. ತುಮಕೂರಿನ ಪರಿಸ್ಥಿತಿ ಇಡೀ ರಾಜ್ಯದಲ್ಲಿ ಯಾವುದೂ ಇಲ್ಲ. ನೀವು ತುಮಕೂರು ಬಿಟ್ಟು, ಇಡೀ ತುಮಕೂರು ಜಿಲ್ಲೆ ಬಿಟ್ಟು ಬೇರೆ ಯಾವುದೇ ಜಿಲ್ಲೆಗೆ ಹೋಗಿ ಸರ್, ಹೈಟೆಕ್ ಆಟೋ ನಿಲ್ದಾಣಗಳು ಸರ್. ಆಟೋದವ್ರಿಗೆ ನಿಂತ್ಕೊಳಕ್ ನೆರಳು, ಕುತ್ಕೊಳಕ್ ಜಾಗ, ಕುಡಿಯಕ್ ನೀರು.
ಆವಾಗಲೇ ಒಂದು ವಿಷಯ ಕೇಳ್ಪಟ್ಟೆ, ಯಾರೋ 30,000 ರೂಪಾಯಿ ಫೈನ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು.
ಸರ್, ಆ ಹುಡುಗ ಹನುಮಂತ ಅಂತ ಸರ್. ಸರ್, ಇಲ್ಲ ನೋಡಿ ಸರ್, ಇವನೇ ಸರ್. ಸರ್, ಇವನು ಪಾಪ ಇವನು ಹಾಕೊಂಡಿರೋ ಶರ್ಟನ್ನು ಯಾರೋ ಬೇರೆ ಕೊಟ್ಟಿರೋ ಸರ್. ಇವನಿಗೆ ಶರ್ಟ್ ತಾಣ ತಕ್ಕ ಶಕ್ತಿನೇ ಇಲ್ಲ. 30,000 ರೂಪಾಯಿ ಫೈನ್ ತಂದೇನಪ್ಪ ಜೆರಾಕ್ಸ್.
ಸರ್, ಅದು
30,000 ರೂಪಾಯಿ ಫೈನ್ ಹಾಕಿದ್ದಾರೆ ಸರ್. ಸಿಸಿ ಕ್ಯಾಮ್ರಾ ಹಾಕೋದಲ್ಲಿ ಇವನ್ನೆಲ್ಲಾರ ಒಂದ್ ಸೀಟಿಗೆ ನಿಲ್ಸಿರ್ ಸಾಕು, 500 ರೂಪಾಯಿ ಫೈನ್ ಸರ್. ಅಲ್ಲಿ ಬಡಿಗೆ ಬಾಡಿಗೆ 30 ರೂಪಾಯಿ, ಫೈನ್ 500 ರೂಪಾಯಿ.
ಬರ್ತಾ ಇಲ್ಲ ಅಣ್ಣ ಅದು.
ಫೈನ್ 500 ರೂಪಾಯಿ.
ಬರ್ತಾ ಇಲ್ಲ ಅದು ಸೈಬರ್ ಆಗಿ.
ಸರಿ ಸರ್, ಆಯ್ತು.
ಸ್ಟೇಷನ್ಗೆ ತೆಗಿ.